ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ HR Manjunath. ಇವತ್ತು ನಾವು ನಮ್ಮನೆ ತೋಟ, ಪಾಳ್ಯ ಹೋಬಳಿ, ಆಲೂರು ತಾಲೂಕು, ಹಾಸನ ಜಿಲ್ಲೆ ಇಲ್ಲಿದ್ದೀವಿ. ನೀವು ಇಲ್ಲಿ ಗಮನಿಸ್ಬೋದು, ಈ ನನ್ನ ತೋಟದ ಎರಡು ತೋಟಗಳ ಮಧ್ಯದಲ್ಲಿರ್ತಕ್ಕಂಥ ಬದುವಿನಲ್ಲಿ ಶಾಶ್ವತ ಹಸಿರೆಲೆ ಗೊಬ್ಬರದ ಗಿಡಗಳನ್ನು, ಕಡ್ಡಿಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಇಲ್ಲಿ. ಸೊ ಇದು ಗ್ಲಿರಿಸೀಡಿಯಾ ಕಡ್ಡಿಗಳು ಮತ್ತು ಅಲ್ಲಿ ನಾವು ನೆಟ್ಟಿರುವಂಥದ್ದು ಹಾಲವಾಣ ಕಡ್ಡಿಗಳು. ಈಗ ಹೇಗೆ ಮಾಡ್ತೀವಿ ಅಂದರೆ ನೋಡಿ, ಈ ಉದ್ದಕ್ಕೂ ಈ ಬದುವಿನಲ್ಲಿ ಪ್ರತಿ 3 ಅಡಿಗೆ ಒಂದೊಂದು, ಒಂದು ಗ್ಲಿರಿಸೀಡಿಯಾ, ಒಂದು ಹಾಲ್ವಾಣ, ಒಂದು ಗ್ಲಿರಿಸೀಡಿಯಾ, ಮತ್ತೆ ಗ್ಲಿರಿಸೀಡಿಯಾ, ಮತ್ತೆ ಹಾಲ್ವಾಣ, ಈ ರೀತಿ ಮಾಡ್ಕೊಂಡು ಹೋಗ್ತಿದ್ದೀವಿ. ಈ ಹಾಲ್ವಾಣದ ಪಕ್ಕ ಎರಡು ಗ್ಲಿರಿಸೀಡಿಯಾ ಬರುತ್ತೆ, ಮತ್ತು ಹಾಲ್ವಾಣ ಬರುತ್ತೆ, ಇವೆರಡರ ಮಧ್ಯೆ ಅಗಸೆ ಬರುತ್ತೆ. ಸೊ ಗ್ಲಿರಿಸೀಡಿಯಾ, ಅಗಸೆ, ಹಾಲ್ವಾಣ ಅಥವಾ ಗ್ಲಿರಿಸೀಡಿಯಾ, ಹಾಲ್ವಾಣ ಮತ್ತು ಸಿಮರೂಬ, ಈ ಕಾಂಬಿನೇಷನ್ನಲ್ಲಿ ಈ ಬದುಗಳ ಉದ್ದಕ್ಕೂ ಈ ರೀತಿ ಒಂದು ಶಾಶ್ವತ ದ್ವಿದಳ ಧಾನ್ಯ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಹಾಕಬೇಕು ಅನ್ನೋ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಇದನ್ನು ನೋಡ್ತಾ ಹೋಗೋಣ. ಡಿಯರ್ ಫ್ರೆಂಡ್ಸ್, welcome to ನಮ್ಮನೆ ತೋಟ, located at Palya Hobali, Alur Taluk, Hassan district. Today we are planning to plant perennial nitrogen fixing green manuring plants such as Gliricidia. You can see the sticks here, and Erythrina. You can also see the sticks here, which is already planted. Yesterday we planted Erythrina at a distance of approximately 9 to 10 feet. Now in between we are planning to plant two numbers of our Gliricidia. In between these two, we will also plant Sesbania grandiflora in between them. So these are all the perennial green manuring plants which we keep chopping and mulching very frequently. Now, in order to plant this, we require manure. So what we are doing is, here we are preparing a manure. ಮಿತ್ರರೇ, ಇಲ್ಲಿ ನಾವು ಒಂದು ಸಾವಯವ ಗೊಬ್ಬರವನ್ನು ತಯಾರು ಮಾಡಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿರೋ ಎಲಿಮೆಂಟ್ಸ್ನ ಇಲ್ಲಿ ಯೂಸ್ ಮಾಡಿದ್ದೆಲ್ಲ ನಾನು ಹೇಳ್ತಾ ಬರ್ತೀನಿ. ಮುಖ್ಯವಾಗಿ ನೋಡಿ, ಇಲ್ಲಿಂದ ಗಮನಿಸ್ಬೋದು, ಇಲ್ಲಿ ಕಪ್ಪು ಬಣ್ಣದಲ್ಲಿರ್ತಕ್ಕಂಥದ್ದು ಇದು ಗೋಡು ಮಣ್ಣು. ಅಂದರೆ ನಾನು ಮುಂಚೆ 10 ವರ್ಷದ ಹಿಂದೆಯೇ ಗೋಡು, ಕೆರೆ ಗೋಡು ಮಣ್ಣು ಅಂತೀವಲ್ಲ, ಅದನ್ನು ಹೊಡೆಸಿದ್ದೆ. ಇದು ತುಂಬ ಅಂಟು ಮಣ್ಣು. ಈಗ ಮಳೆ ಬೇರೆ ಉದುರ್ತಿ ಇವಾಗ 2 ನಿಮಿಷದ ಕೆಳಗಡೆ, ಹಾಗಾಗಿ ಇದು ಅಂಟು ಮಣ್ಣು ಥರ ಕಾಣಿಸ್ತಿದೆ. ಇದು ಗೋಡು ಮಣ್ಣು. ಇದರಲ್ಲಿ ನನಗೆ ಏರಿಯೇಷನ್, ಗಾಳಿ ಆಡುವಿಕೆ ಕಮ್ಮಿ, ಅದಕ್ಕೋಸ್ಕರ ನೋಡಿ ಇದು ಹೊಳೆ ಮರಳು. ನಿಮಗೆ ಗೊತ್ತಿರ್ಬೋದು, ನಮ್ಮನೆ ತೋಟದ ಉತ್ತರ ಭಾಗದಲ್ಲಿ ಶಂಕುತೀರ್ಥ ಅನ್ನೋ ನದಿ ಹರಿಯುತ್ತೆ. ಆ ನದಿಯಿಂದ ತಂದಂಥ ಇದು ಮರಳು, ಉಸುಕು, ಹೊಳೆ ಮರಳು ಇದಿದೆ. ಇದರ ನಂತರ ಇದು ಕೆಂಪು ಮಣ್ಣು. ಸೊ ನಮ್ಮ ತೋಟದಲ್ಲೇ ಸಂಗ್ರಹಣೆ ಮಾಡಿದಂಥ ಮೇಲ್ಮಣ್ಣು ಅಥವಾ ಕೆಂಪು ಮಣ್ಣು ಇದನ್ನು ತಗೊಂಡಿದ್ದೀವಿ. ಇದರ ಪಕ್ಕದಲ್ಲಿರ್ತಕ್ಕಂಥದ್ದು ಡಾಕ್ಟರ್ ವಿಜಯಪ್ರಕಾಶ್ ಹೆಗಡೆ ಅವರ ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ಸ್ ಕಂಪನಿ ಉತ್ಪನ್ನವಾದಂತಹ ಪ್ರಜ್ವಲ ಎನ್ನುವ ಒಂದು 16 ಪೋಷಕಾಂಶವುಳ್ಳ ಗೊಬ್ಬರ, ಸಾವಯವ ಗೊಬ್ಬರ, ಇದನ್ನು ತರಿಸಿಟ್ಕೊಂಡಿದ್ದೀನಿ. ಇದರ ಪಕ್ಕದಲ್ಲಿರುವಂಥದ್ದು ಬೇವಿನ ಹಿಂಡಿ, ವಿವಿಧ ರೀತಿಯ ಹಿಂಡಿಗಳು. ಇದರಲ್ಲಿ ಬೇವು, ಹೊಂಗೆ, ಔಡಲ, ಕಡಲೆಕಾಯಿ ಹಿಂಡಿ ಅವೆಲ್ಲ ಇದೆ. ನಾವು ಹಿಂಡಿ ದ್ರಾವಣಕ್ಕೆ ಅಂತ ತರಿಸ್ಕೊಂಡಂಥ ಹಿಂಡಿಗಳನ್ನು ಇಲ್ಲಿ ಮಿಶ್ರಣ ಮಾಡಿಟ್ಕೊಂಡಿದ್ದೀನಿ. ಲಾಸ್ಟಿಗೆ ಕಾಣ್ತಿರೋದು ಒಲೆಯ ಬೂದಿ, ನಮ್ಮ ಒಲೆಯ ಬೂದಿ ಅಂತ ಹೇಳ್ತೀವಲ್ಲ, ಇದರಲ್ಲಿ ನಾವು ಹೆಡೆಮಟ್ಟೆ, ಕುರುಂಬಳೆಲ್ಲ ಸುಟ್ಟಿರ್ತೀವಿ, ತುಂಬ ಪೊಟ್ಯಾಷ್ ಅಂಶ ಇರುತ್ತೆ. ಇದು ಒಲೆಯ ಬೂದಿ. ಇದಿಷ್ಟು ಮಿಶ್ರಣಗಳನ್ನು ಇದನ್ನು ತಗೊಂಡು ನಾವು ಇವಾಗ ಒಂದು ಸಾವಯವ ಗೊಬ್ಬರವನ್ನು ಉತ್ಪಾದನೆ ಮಾಡ್ಕೊತೀವಿ.
ಇದಕ್ಕೆ ಸೂಕ್ಷ್ಮಜೀವಿಗಳನ್ನು ಸೇರಿಸಲಿಕ್ಕೆ AEM, enrichable micro organism ಅಂತ ಹೇಳ್ತೀನಲ್ಲ, ನೋಡಿ ಇದು AEM liquid ಇದೆ. ಇದನ್ನು ನಾವು ಸೂಕ್ಷ್ಮಜೀವಿಗಳಿಗೋಸ್ಕರ ಮಿಶ್ರಣ ಮಾಡ್ತೀವಿ. ಇದಿಷ್ಟನ್ನು ಸೇರಿಸಿ ನಾವು ಇವಾಗ ಗೊಬ್ಬರವನ್ನು ಉತ್ಪಾದನೆ ಮಾಡಿ ನಮ್ಮ ಗ್ಲಿರಿಸೀಡಿಯಾ ಮತ್ತು ಹಲವಾಣ ಕಡ್ಡಿ ನೆಡ್ತೀವಲ್ಲ, ಅದಕ್ಕೆ ಉಪಯೋಗಿಸ್ಕೊಳ್ಳೋ ಒಂದು ಯೋಚನೆಯಲ್ಲಿ ಇದ್ದೀವಿ. Dear friends, in order to produce organic manure to plant the perennial plants such as Gliricidia, Erythrina, etc., here we are going to prepare <coughs> an integrated organic manure. This is called integrated because it has got more than 5 to 6 elements. Let me start with one. This is called tank silt, tank bed silt. So this I brought it about 10 years back. It is laying here. It's a tank bed silt which is black in color and it's got a lot of clayness. So there is no aeration here. It's a clay soil. To make it aerated, we are using what is called river sand. This is called river sand. There is a river Shankutirtha flows at the northeast corner of our farm. So we collected this small quantity of river sand. This sand gets mixed into this clay soil to make it aeration, perforations. This is our topsoil from our own farm. It's a red soil, the top soil which we collected from the other location of the farm. So this is the third element. The fourth element is this is the fully digested 16 plant nutrient rich organic manure from Vital Plant Products of Dr. Vijay Prakash Hegde. This he call it as Prajwala brand. So we have brought this manure also yesterday. This is readily usable manure. It's got all the nutrients and microbes. The next layer is this is various oil seed cakes. For the oil seed cake liquid manure, we use this. Today we brought some of that quantity here also to mix this integrated organic manure. Lastly, we have this ash which is prepared in our bathroom boiler system. We mainly use as the coconut palms and the residues. This will be rich in potash. So once we mix all these things, we need to add some microbes also. For that we are using what is called AEM, enrichable microorganism, which is rich in microbes, which will facilitate convert this manure into available format to our plants. So summary, we have clay, the tank bed soil, the sand to make the tank bed soil perforation, aeration. We have the topsoil of our own land. Then we have the organic manure. Then we have the various oil seed cakes, and also we have what is called the ash. So we're going to mix all these things now, prepare an integrated manure.